Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ಸರ್ಕಾರದ ಪರಿಹಾರ ಚೆಕ್ ವಿತರಿಸಿದ ಶಾಸಕ ಪೊನ್ನಣ್ಣ. ಚನ್ನಂಗೊಲ್ಲಿ ಗ್ರಾಮದಲ್ಲಿ ಆನೆ ದಾಳಿಯಿಂದ ಮೃತಪಟ್ಟ ಜಾನಕಿ ಮನೆಗೆ ತೆರಳಿ ಐದು ಲಕ್ಷ ಚೆಕ್ ವಿತರಣೆ ಮಾಡಿ ಕುಟುಂಬಕ್ಕೆ ಸಾಂತ್ವನ. ಗುರುವಾರ ಸಂಜೆಯ ವೇಳೆ ಕಾಡಾನೆ ದಾಳಿಯಿಂದ ಮೃತಪಟ್ಟಿದ್ದ ಜಾನಕಿ ಎಂಬ ಮಹಿಳೆ. ವನ್ಯಜೀವಿ ಮಂಡಳಿ ಸದಸ್ಯರಾದ ಸಂಕೇತ್ ಪೂವಯ್ಯ, ಪೊನ್ನಂಪೇಟೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮೀದೇರಿರ ನವೀನ್ ಹಾಗೂ ಅಧಿಕಾರಿಗಳ ಸಮ್ಮುಖದಲ್ಲಿ ಚೆಕ್ ವಿತರಣೆ. ಕಾಡಾನೆ ಉಪಟಳ ತಡೆಯಲು ಕ್ರಮ ಕೈಗೊಳ್ಳುವಂತೆ ಮನವಿ ಮಾಡಿದ ಗ್ರಾಮಸ್ಥರು. Madikeri C C F Malathi Priya, Virajpet D C F Jagannath, Nagarahole D C F Titimathi A C F Gopal, R F O Gangadhar ಮುಂತಾದವರ ಉಪಸ್ಥಿತಿ. ಮಾಯಾಮುಡಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಟಾಟು ಮೊಣ್ಣಪ್ಪ, ಪ್ರಮುಖರಾದ ಆಲಿರಾ ರಶೀದ್ ಮುಂತಾದವರು ಭಾಗಿ.
ಬರ್ರಿ ಬರ್ರಿ.
ಇಲ್ಲ ಇಲ್ಲ, ಮಾಡಲಿಲ್ಲ ಸರ್. ನಮಸ್ಕಾರ.
ಚೀಫ್ ಕನ್ಸರ್ವೇಟರ್
ಸ್ವಲ್ಪ ನಮಗೂ ಇದಾಗಿದೆ, ಬೇಜಾರಾಗಿದೆ. ಈ ಥರ ಘಟನೆ ಆಗಿರಬಾರ್ದು ಆ್ಯಕ್ಚುಲಿ ಇದಾಗಿದೆ. ಬಟ್ ನಾವು ನಮ್ಮ ಸೈಡಿಂದ ಏನೇನು ಮಾಡಬೇಕು ಅದನ್ನು ಮಾಡ್ತೀವಿ ಸರ್. ಫಸ್ಟ್ ಆಫ್ ಆಲ್ ಅದು ಆನೆ ಹಿಡಿಯುವ ಅದು ಒಂದು ಕಾರ್ಯಕ್ರಮ ನಮಗೆ ಅದು ಸಿಕ್ಕಿದೆ, ಪರ್ಮಿಷನ್ ಸಿಕ್ಕಿದೆ ಸರ್ ನಮ್ಮ ಚೀಫ್ ಕನ್ಸರ್ವೇಟರ್. ಅದ್ರ ಪ್ರಕಾರ ನಾಳೆ ಕಾರ್ಯಾಚರಣೆ ನಾವು ನಡೆಸ್ತೀವಿ. ಅದನ್ನು ಅದು ಒಂದು ಆ್ಯಕ್ಚುಲಿ ಆಗಬಾರ್ದಿತ್ತು. ಇನ್ನು ಮುಂದೆ ಆ ಥರ ನೋಡ್ಕೊಳ್ತೀವಿ ಸರ್. ಇಂಥ ಘಟನೆಗಳು ಆಗದ ರೀತಿಯಲ್ಲಿ ನಾವು ನಮ್ಮ ಸ್ಟಾಫ್ಸ್ಗಳು ಕಾರ್ಯಾಚರಣೆಯನ್ನು ಮಾಡ್ತೀವಿ.
ಇಲ್ಲ ಅದೇ
ಛೀ, ಅಲ್ಲಿದ್ದಾರೆ. ಏನೋ ಸಣ್ಣ ಒಳಗೆ.
ನಿಮಗೆ ಉಂಟು ಅದರ ಸರ್ಕಾರದಿಂದ ಮಾಡ್ತಾರೆ.
ನಾಳೆ ಬಿಡಿಪ, ನಾಳೆ.
ನಾಳೆ ಬಳಿಕ ನಾಳೆ ಪೊಲಕ ಇದು ಫೈವ್ ಲ್ಯಾಕ್ಸ್ ಉಂಟು ಸರ್.
ಹೆಚ್ಚು
ಟೆನ್ ಲ್ಯಾಕ್ ಇನ್ನು ಟೆನ್ ಡೇಸಲ್ಲಿ
ಎಂ ಪಿ ಎಮ್
ಅಕೌಂಟ್ಸ್ಗೆ ಅಕೌಂಟ್ಗೆ
ಫಿಫ್ಟೀನ್ ಕೊಡಬೇಕು ಟೋಟಲ್ ಆಗಿ.
ಹಾಂ.
ಇದು ಫೈವ್ ಇದೆ, ಟೆನ್.
ಆಮೇಲೆ ಮಾಸಾಶನ ಕೊಡ್ತೀವಿ ಸರ್. ನಾಲ್ಕು ಸಾವಿರ ಪರ್ ಮಂತ್, ಐದು ವರ್ಷ ಕೊಡ್ತೀವಿ sir.
Five years four thousand four thousand per month.
Per month.
Sir, ಇನ್ನೊಂದು ವಿಷಯ.
ಬೆಂಗಳೂರು
ಭಾರಿ நல்ல ஒரு ಕುಟುಂಬ. ಗಂಗನಾಯರ ಫ್ಯಾಮಿಲಿ ಚನ್ನಗೊಲ್ಲಿರೋರು വലിയ ಗೌರವ.
ಸರ್, ನಮ್ಮ ಫ್ಯಾಮಿಲಿಗೆ ಆದಂಗೆ ಯಾರು ಆಗದೆ ನೋಡ್ಕೊಳ್ಳಿ ಸರ್.
ಅದು ನಮಗೂ ಬೇಸರ ಅಲ್ಲ, ತುಂಬ ಅನ್ಯಾಯ.
ಅಷ್ಟೇ ಅಷ್ಟೇ, ನಾವು ನಮ್ಮದು ಹೋಯ್ತು. ಯಾರು ಈ ಥರ ಆಗ್ಬಾರ್ದು.
ಯಾರು ಏನೇ ಕೊಟ್ಟರು ನಮ್ಮಮ್ಮ ತಿರುಗಿ ಬರಲ್ಲ.
ಈ ಥರ ಯಾರಿಗೂ ಬರಬಾರ್ದು.
ನಮ್ಮ ನಮ್ಮ ನಮ್ಮಮ್ಮ ನಮಗೆ ಒಂದು ಬ್ಯಾಕ್ ಬೋನ್ ಇದ್ದಂಗೆ ಸರ್. ಈಗ ಅವರೇ ಹೋದ್ರು, ಇನ್ನು ಏನೇ ಸಿಕ್ಕಿದ್ರು ಅವ್ರು ಸಿಗಲ್ಲಲ್ಲ ನಮಗೆ. ನಮ್ಗೆ ಅವ್ರು ಇದ್ರೆ ಅಷ್ಟೊಂದು ಧೈರ್ಯ ಇತ್ತು, ಎಂತ ಬೇಕಾದ್ರೂ ಮಾಡ್ಲಿಕ್ಕೆ ನಾವು ರೆಡಿ ಇದ್ವಿ. ಏನು ಬೇಡ ಸರ್, ಜೀವ ಇಲ್ಲದೆ ಮೂಲೆಯಲ್ಲಿದ್ರು ನಾವು ಅಷ್ಟು ಚೆಂದ ನೋಡ್ಕೊತೀವಿ. ಮೂರು ಜನ ಸೇರಿ ನಾವು ಅಷ್ಟು ಚೆನ್ನಾಗಿ, ಜೀವನೇ ಹೋಯ್ತು, ಎಂತ ಮಾಡ್ಲಿಕ್ಕೆ ಆಗೋದು? ಯಾರನ್ನೇ ದೂಷಿಸಿನೂ ಪ್ರಯೋಜನ ಇಲ್ಲ. ಅದು ಇನ್ನು ಮುಂದೆ ಯಾರಿಗೂ ಈ ಥರ ಆಗದಿರಲಿ ಅಷ್ಟೇ.
ಅಲ್ಲ, ಆಗ್ಬಾರ್ದು ಖಂಡಿತ ನೀವು ಹೇಳೋದು ಸರಿ ಇದೆ.
ಯಾಕೆಂತ ಹೇಳಿದ್ರೆ ಒಂದು ಜೀವ ಹೋಗೋದು ಅಂದ್ರೆ ಅದೆಷ್ಟು ನಷ್ಟ ಅಂತ ಉಳ್ದು ನೋಡಿದವ್ರಿಗೆ ಗೊತ್ತಾಗಲ್ಲ ಸರ್, ಆ ಮನೇಲಿರೋರಿಗೆ ಅದ್ರ ಅನುಭವ ಗೊತ್ತಾಗೋದು. ಆದ್ರೆ ಇನ್ನು ಮುಂದೆ ದಯವಿಟ್ಟು ನಾ ಬೇಡ್ಕೊಳ್ತೀನಿ, ಯಾರಿಗೂ ಆ ರೀತಿ ಆಗೋದು ಬೇಡ.
ಸರಿ,
ಆನೆಗಳು ಇವಾಗ ತೋಟದಲ್ಲೇ ಜಾಸ್ತಿ ಇದೆ.
ಇಲ್ಲ ಇದೆ, ಈಗ ಅವರೆಲ್ಲ ನಾವೆಲ್ಲ ಪ್ರಯತ್ನ ಮಾಡ್ತಾ ಇದ್ವಿ.
ಎಲ್ಲರೂ ಇಲ್ಲಿ ಈ ಕಡೆ ಇರುವವರೆಲ್ಲ ಕೂಲಿ ಕಾರ್ಮಿಕರು ಸರ್. ಅವ್ರು ಒಂದೊತ್ತಿನ ಊಟಕ್ಕೋಸ್ಕರ.
ಹೌದಮ್ಮ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.